ನಮಸ್ಕರಿಸುತ್ತಾ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಟಿ.ಎನ್. ನಾರಾಯಣಗೌಡರು ಹಾಗೂ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂಥ ಗಣಪತಿ ಬೋವಿಯವರ ಜೊತೆಗೆ ಇವತ್ತು ಹುನಗುಂದ ತಾಲೂಕಿನಲ್ಲಿ ನಾವಿವತ್ತೊಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ವಿ. ಕಾರಣ ಯಾಕಂತ ಹೇಳಿದ್ರೆ, ಅಗ್ಗಿಲ್ಲದೆ ಎಗ್ಗಿಲ್ಲದೆ ಮರಳು ಗಣಿಗಾರಿಕೆ ನಮ್ಮ ಹುನಗುಂದ ಹಾಗೂ ಇಳಕಲ್ ಅವಳಿ ತಾಲೂಕಿನಲ್ಲಿ ಮಾಡ್ತಿರುವ ಒಂದು ಕಾರಣಕ್ಕೋಸ್ಕರ ನಾವಿವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ವಿ. ಇವತ್ತು ಸರ್ಕಾರದಿಂದ ಪರವಾನಗಿ ಪಡೆದಂತ ಎಷ್ಟೋ ಮರಳು ಗಣಿಗಾರಿಕೆಯನ್ನು ಮಾಡ್ತಕ್ಕಂಥ ಪ್ರತಿಯೊಬ್ಬ ಮಾಲೀಕರು ಸರ್ಕಾರದ ಕಾನೂನನ್ನ ಗಾಳಿಗೆ ತೂರಿ ಅಲ್ಲಿ ಮರಳು ದಂಧೆಯನ್ನ ಮಾಡ್ತಾ ಇದ್ದಾರೆ. ತೂಕಕ್ಕಿರ್ತಕ್ಕಂಥ ವೇ ಬ್ರಿಡ್ಜಿನಲ್ಲಿ ಗಾಡಿಗಳನ್ನ ತೂಕಕ್ಕಿಳಿಸದೆ ಹಾಗೂ ಆ ಗಾಡಿಗಳಿಗೆ ಎಲ್ಲಿವರೆಗೆ ಉಸುಕನ್ನ ಹಾಕ್ಲಿಕ್ಕೆ ಆ ಟನ್ನೇಜ್ ಇರುತ್ತೆ, ಆ ಟನ್ನೇಜ್ ಅನ್ನ ಮೀರಿ ಕೂಡ ಮತ್ತು ಗಾಡಿಗಳು ಎಷ್ಟೋ ಲಾರಿಗಳಿಗೆ GPS ಇಲ್ಲದೆ ಒಂದೇ ಗಾಡಿಯ ಪರವಾನಗಿಯನ್ನು ಇಟ್ಕೊಂಡು ಸುಮಾರಷ್ಟು ಗಾಡಿಗಳಲ್ಲಿ ಅವರು ಉಸುಕನ ಮರಳನ್ನ ಸಾಗಿಸ್ತಕ್ಕಂಥದ್ದು. ಮತ್ತು ಸರ್ಕಾರದ ದರ ಏನಿದೆ, ಉದಾಹರಣೆ ಒಂದು ಟನ್ನಿಗೆ 920 ರೂಪಾಯಿ ಇದ್ರೆ, ಉದಾಹರಣೆ ಒಂದು ಲಾರಿಯಲ್ಲಿ ಹತ್ತತ್ರ ಅಂದ್ರೆ ಒಂದು 8 ಟನ್ ಕೂಡ್ತಕ್ಕಂಥದ್ದು, ಅಂದ್ರೆ 4 ಬ್ರಾಸು ಉಸುಕು ಕುತ್ಕೊಂಡ್ರು ಕೂಡ 920 ರೂಪಾಯಿ, ಹಾಗೆ 7360 ರೂಪಾಯಿ ಉಸುಕಿನ ದರ ಆಗುತ್ತೆ. ಲಾರಿಯ ಬಾಡಿಗೆ ಅಂತ ಹಿಡ್ಕೊಂಡು ಒಂದು 5,000 6,000 ಸೇರಿಸಿದ್ರು ಒಂದು 13ರಿಂದ 14,000 ಆಗ್ಬೋದು. ಹುನಗುಂದಕ್ಕೆ ಬಂದು ಉಸುಕು ಹಾಕ್ಬೇಕು ಅಂತ ಹೇಳಿದ್ರೆ 16,000 ತಗೊಳ್ಳಿ, 18,000. ಹುನಗುಂದ ಆಟೆ ಹಿಡ್ಕೊಂಡು 25,000, ಬಾಗಲಕೋಟೆಗೆ ಹೋದ್ರೆ 35,000. ಎಗ್ಗಿಲ್ಲ ದರವನ್ನು ಅವರೇ ಫಿಕ್ಸ್ ಮಾಡ್ತಾ ಇದ್ದಾರೆ ಮರಳು ದಂಧೆಯನ್ನು ಮಾಡ್ತಕ್ಕಂಥ ಪ್ರತಿಯೊಬ್ಬ ಮಾಲೀಕರು, ಲಾರಿಯವರು. ಮತ್ತು ಇದಲ್ಲದೆ ಎಷ್ಟೋ ಉಸುಕನ್ನ ಎಲ್ಲಿ ಮರಳು ದಂಧೆಯನ್ನ ಮಾಡ್ತಿದ್ದಾರೆ, ಉಸುಕನ್ನ ಬಗಿತಿದ್ದಾರೆ, ಅಲ್ಲಿ ಎಷ್ಟೋ ಕಡೆಗೆ ಪರವಾನಗಿ ಇಲ್ಲ. ಉದಾಹರಣೆ ದಾಸವಾಳ ಗ್ರಾಮದಲ್ಲಿ ನೋಡ್ಬೋದು, ಒಂದು 2-3 ಹೊಲದಲ್ಲಿ ಪರವಾನಗಿನೇ ಇಲ್ಲ. ಅಲ್ಲಿ ರಾತ್ರಿ ಹಗಲು ಒಂದು 30ರಿಂದ 40 ಲಾರಿ ಉಸುಕನ್ನ ತುಂಬ್ತಾ ಇದ್ದಾರೆ. ಕರಡಿಯಲ್ಲಿ ಕೂಡ ಒಂದು ಉಸುಕಿನ ಪರ್ಮಿಟ್ ಇಲ್ಲ, ಅಲ್ಲಿ ಕೂಡ ಪರವಾನಗಿ ಇಲ್ಲ, ಅಲ್ಲಿ ಕೂಡ ಉಸುಕನ್ನ ತುಂಬ್ತಾ ಇದ್ದಾರೆ. ಸುರೇಶ್ ರಾಠೋಡ್ ಅಂತಕ್ಕಂಥ ವ್ಯಕ್ತಿ, ಶ್ರೀದೇವಿ ಮಿನರಲ್ಸ್ ಹೆಸರಲ್ಲಿ ಪರ್ಮಿಟ್ ಇದೆ, ಅಲ್ಲಿ ಉಸುಕನ್ನ ತುಂಬೋದು ಕಡಿಮೆ. ಪರ್ಮಿಟ್ ಇಲ್ಲದ ಜಾಗಗಳಲ್ಲಿ, ಪರವಾನಗಿ ಇಲ್ಲದ ಜಾಗಗಳಲ್ಲಿ ರಾತ್ರಿ ಹಗಲು ಉಸುಕಿನ ದರೋಡೆಯನ್ನ ಮಾಡ್ತಿದ್ದಾರೆ. ಈ ವಿಷಯವನ್ನ ತಾಲೂಕಿನ ತಹಸೀಲ್ದಾರರಿಗೂ ತಿಳಿಸಿದ್ದೀವಿ. ಭೂ ಮತ್ತು ಗಣಿ ವಿಜ್ಞಾನ ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಅವರು ಕೂಡ ಹೋಗಿ ಅವರ DD ಅವರಿಗೂ ತಿಳಿಸಿದ್ದೀವಿ. ನಮ್ಮ ತಾಲೂಕಿನ ಇನ್ಚಾರ್ಜ್ ಅಂತ ಶ್ರಾವಣಿ ಮೇಡಮ್ ಅವರು ಕೂಡ ತಿಳಿಸಿದ್ದೀವಿ. ಕಂಪ್ಲೇಂಟ್ ಕೂಡ ಕೊಟ್ಟು ಬಂದಿದ್ದೀವಿ. ಇವತ್ತಿಗೆ ಮೂರನೇ ದಿನ, ಇನ್ನೂ ಕೂಡ ಅಲ್ಲೇನು ಮರಳು ದಂಧೆಯನ್ನ ಮಾಡ್ತಿದ್ದಾರೆ ಪರವಾನಗಿ ಇಲ್ಲದಂತ ಸ್ಥಳಗಳಲ್ಲಿ, ಅವುಗಳನ್ನ ಯಾವುದೇ ಅಧಿಕಾರಿಗಳು ಹೋಗಿ ಬಂದ್ ಮಾಡಿಸಿಲ್ಲ. ಪ್ರತಿದಿನ ನಮ್ಮವ್ರು ಹೋಗಿ ನೋಡ್ತಾರೆ, ಬೆಳಗ್ಗೆ 30 ಲಾರಿಗಳಲ್ಲಿ ಉಸುಕು ತುಂಬಿಕೊಳ್ಳಿಕ್ಕೆ ನಿಂತಿರ್ತವೆ. 3ರಿಂದ 4 ಹಿಟಾಚಿಗಳು, JCBಗಳು ಉಸುಕನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾವೆ. ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರಾ ಅಥವಾ ಅಧಿಕಾರಿಗಳಿಗೆ ಏನಾದರೂ ಅವ್ರ ಜೊತೆ ಶಾಮೀಲಾಗಿದ್ದಾರಾ?
ಅಧಿಕಾರಿಗಳು ತಮ್ಮ ಜವಾಬ್ದಾರಿ ಏನಾದ್ರೂ ಇಲ್ಲಿ ಇದೆಯಾ? ಭೂಮಿಯನ್ನ ಬಗಿತಿದ್ದಾರೆ, ಸರ್ಕಾರಕ್ಕೆ ರಾಜಧನ ಹೋಗ್ತಿಲ್ಲ, ಸರ್ಕಾರಕ್ಕೆ ಬೊಕ್ಕಸ ಹೋಗ್ತಿಲ್ಲ. ಇಂಥ ಬೊಕ್ಕಸ ಹೋಗುವುದನ್ನ ಕಣ್ತಪ್ಪಿ ಮಾಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಇವರು ಕಾನೂನಿನ ಕ್ರಮವನ್ನು ಜರುಗಿಸಲಿಕ್ಕೆ ಹಿಂಜರಿಕೆ ಯಾಕೆ ಹಾಕ್ತಿದ್ದಾರೆ? ಹೀಗಾಗಿ ತಕ್ಷಣವೇ ನಾಳೆ ಅಥವಾ ಇವತ್ತು ಸಾಯಂಕಾಲದ ಒಳಗಡೆ ಎಲ್ಲಿ ಪರವಾನಗಿ ಇಲ್ಲದೆ ಉಸುಕಿನ ದಂಧೆಯನ್ನ ಮಾಡ್ತಿದ್ದಾರೆ, ಅದಿಲ್ಲದೆ ಉಸುಕಿನ ಪರವಾನಗಿಯನ್ನ ತಗೊಂಡು ಎಲ್ಲಿ ಉಸುಕನ್ನ ತಗೊಳ್ತಿದ್ದಾರೆ, ಅಲ್ಲಿ ಸರಿಯಾದ ಕಾನೂನು ಕ್ರಮಗಳನ್ನ ತೆಗೆದುಕೊಂಡು ಉಸುಕನ್ನ ತುಂಬುವ ಹಾಗಿದ್ರೆ ತುಂಬಲಿ. ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ 30ನೇ ತಾರೀಕಿನವರೆಗೆ ಗಡುವು ಕೊಡುತ್ತೆ. 30ನೇ ತಾರೀಕಿನ ಒಳಗಾಗಿ ತಾವುಗಳು ಬಂದ್ ಮಾಡದೆ ಹೋದ್ರೆ 30ನೇ ತಾರೀಕಿಗೆ ಸುಮಾರು 200ಕ್ಕಿಂತ ಹೆಚ್ಚು ಜನರನ್ನ ಒಳಗೊಂಡಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ತಹಶೀಲ್ದಾರ್ ಆಫೀಸ್ ಮುಂದೆ ಪ್ರತಿಭಟನೆ ಕೂರುತ್ತೆ ಅಂತೇಳಿ ಈ ಮೂಲಕ ನಾನು ಸರ್ಕಾರದ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಮತ್ತು ರಾತ್ರಿ 2 ಸಮಯ ನಾವು ಕೂಡ ಹೋಗಿ ಅಲ್ಲಿ ನಡೆದ ಸ್ಥಳವನ್ನ ಪರಿಶೀಲನೆ ಮಾಡಿದೀವಿ. ಅಂತ ಸಮಯದಲ್ಲೂ ಕೂಡ ಆ ಲಾರಿಗಳು ಸಿಕ್ಕಿದಾವೆ, ಉಸುಕನ್ನು ತುಂಬತಕ್ಕಂಥ ಉಸುಕನ್ನು ತುಂಬಿ ಹೋಗತಕ್ಕಂಥ ಲಾರಿಗಳು ಸಿಕ್ಕಿದಾವೆ. ಅಧಿಕಾರಿಗಳಿಗೆ ತಿಳಿಸಿದ್ರೆ ಫೋನೇ ತೆಗೆಯಲ್ಲ. 112ದವರು ಬಂದು ಫೋಟೋ ತಕೊಂಡು ಹೋಗ್ತಾರೆ, ಮುಂದಿನ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳ್ತಾರೆ. ಯಾರು ಕೂಡ ಅವರ ಕ್ರಮವನ್ನ ಯಾರು ಮಾಡ್ತಿಲ್ಲ. ಇದು ನೇರವಾಗಿ ಮರಳು ದಂಧೆ ಅತ್ಯಂತ ದಾರುಣ ರೀತಿಯಲ್ಲಿ, ಭೂಮಿಯನ್ನ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ, ಅಲ್ಲಿನ ಪರಿಸರವನ್ನ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ಅವರುಗಳು ಮಾಡ್ತಿದ್ದಾರೆ. ಹೀಗಾಗಿ ಅಧಿಕಾರಿಗಳು ಅವರ ಮೇಲೆ ಈಗ ತಕ್ಷಣವೇ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನ ನೀಡಲಿಕ್ಕೆ ಬಯಸ್ತಾ ಇದ್ದೇವೆ. ಎಲ್ಲರೂ ಕೂಡ ಧನ್ಯವಾದ. ನೋಡ್ಬೋದು, ಇಲ್ಲಿ 30 ಲಾರಿಗಳು ಇರ್ತವೆ ಹೆಚ್ಚು ಕಡಿಮೆ. ಈ 30 ಲಾರಿಗಳಿಗೂ ಕೂಡ ಯಾವುದೇ ನಂಬರ್ ಪ್ಲೇಟ್ ಇರುವುದಿಲ್ಲ, GPS ಇರುವುದಿಲ್ಲ. ಒಂದೇ ಪರ್ಮಿಟ್ ಹೆಸರಲ್ಲಿ ಎಲ್ಲಾ ಲಾರಿಗಳು ಉಸುಕು ತುಂಬಿಕೊಂಡು ಹೋಗ್ತಾರೆ. ಇರೋದು ಶ್ರೀದೇವಿ ಪರ್ಮಿಟ್, ಇರೋದು ಮಾಡ್ತಿರೋದು ಉಸುಕು ತುಂಬ್ತಿರೋದು ಪರ್ಮಿಟ್ ಇಲ್ಲದ ಜಾಗದಲ್ಲಿ, ಪರವಾನಗಿ ಇಲ್ಲದ ಜಾಗದಲ್ಲಿ ದಾಸವಾಳ ಗ್ರಾಮದಲ್ಲಿ ಉಸುಕನ್ನ ತುಂಬಿದ್ದಾರೆ.
गाड़ी में कुछ तो सही।
ಹೌದು ಹಂಗ.
ಏನಂದ್ರ ಅದಕ್ಕೆ ಈಗ ಪರ್ಮಿಷನ್ ಇಲ್ರಿ ಇದಕ್ಕ ಈ ಪಾಯಿಂಟಿಗೆ.
ಪರ್ಮಿಟ್ ಇಲ್ಲ, ಗಾಡಿಗೆ ಪರ್ಮಿಟ್ ಇಲ್ಲ ನೋಡ್ರಿ. ಗಾಡಿಗೆ ಪರ್ಮಿಟ್ ಇಲ್ಲ, ಅದಕ್ಕೂ ಇಲ್ಲಿ ಬೋರ್ಡ್ ಇಲ್ಲ, ಏನಿಲ್ರಿ. ಇವು 3-4 ದಿನ ನಾವು ದಿನ ನೋಡಾಕತ್ತೀರಿ. ಮೊನ್ನೆ ಒಮ್ಮೆ ನಿಂದ್ರಿಸಿದ್ವಿ.
ಇನ್ನ ಎರಡು ಅದಾವ್ರಿ, ಇನ್ನೊಂದು ಸೈಡ್ ಹಚ್ಚ.
ದಾರ್ಯಾಗ ನಿಂತವ್ರು ಲೋಡ್ ಆಗಿ ಬಂದ್
ಬಂದ್ ಬಂದ್ ಮಾಡ್ರಿ ಗಾಡಿ.
ಒಳಗೆ ಒಂದ್ ಮೂರು ಇಟ.
ಲೋಡ್ ಆಗೈತೇನ್ರಿ ಅದು?
ಲೋಡ್ ಆಗೈತ್ರಿ.
ಸಾವಿರ.
ಸಾಹೇಬ್ರ, ಬೀಟ್ ಯಾರು ಅದಾರ ಇಲ್ಲಿ? ಅಲ್ಲಲ್ಲ.
112.
ಅಲ್ಲಲ್ಲ, ಆಯ್ತು. ಇದಕ್ಕೆ ಬೀಟ್ ಇದ್ದವ್ರಿಗೆ ಹಚ್ಚ ಕಳ್ಸು. ನಾವು ಈಗ ಗಾಳಿ ಹೆಂಗ್ ತಿರುಗುತ್ತೆ ಹಂಗೆ.
ಗಾಡಿ ಅಲ್ಲಿ ನಿಂತಿತ್ತಲ್ಲ, ಅಲ್ಲಿ ನಿಂತಿತ್ತಲ್ಲ ಗಾಡಿ. ಇನ್ನು ಇದು ಮುಂದಲ್ಲ, ಇದು ಮುದಗಲ್ ರೋಡ್ ನಿಂತಿತ್ತಲ್ಲ.
ಹಾಂ, ಅದೇ ಇರ್ಬೋದು.
ಅಲ್ಲಿ ಒಂದು ಸೈಡ್ ಹಾಕಿದ್ದಲ್ಲ, ನಾನು ನೋಡಿದ್ದೆ ಗಾಡಿ.
ಅಲ್ಲೇ.
ಅಶೋಕ್ ಪೂಜಾರಿ ಅವರು ಬರ್ತಾರೆ.